ನಮಸ್ಕಾರ ರೀ ನಮ್ಮೆಲ್ಲ ರೈತರಿಗೆ, ಟ್ರ್ಯಾಕ್ಟರ್ ಡ್ರೈವರ್ಸ್ಗೆ. ಇವತ್ತು ನಾವು ನೋಡೋಣ ಬರೀ ಒಂದು ನ್ಯೂ ಹಾಲೆಂಡ್ TractorReview. ಅದಕ್ಕಿಂತ ಮೊದಲ ನಮ್ಮ ಕನ್ನಡ TractorReviews ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಈಗ ನಾವು ನೋಡುವಂಥ tractor New Holland Simba thirty. ಇದು MiniTractor ಒಳಗೆ ಫೇಮಸ್ ಟ್ರ್ಯಾಕ್ಟರ್ ಐತ್ರಿ. ಈ ವಿಡಿಯೋದಾಗ ನಾವು ನೋಡೋಣ ಬರೀ New Holland Simba thirty details, price, mileage, lifting capacity, full tractor weight ಎಷ್ಟೈತಿ, ಟೈರ್ ಸೈಜ್ ಎಷ್ಟದ ಐತಿ, ಸ್ಟೇರಿಂಗ್ ಹೆಂಗೈತಿ, ಗ್ರೌಂಡ್ ಕ್ಲಿಯರೆನ್ಸ್ ಎಷ್ಟೈತಿ, ಫ್ಯೂಯಲ್ ಟ್ಯಾಂಕ್ ಕೆಪಾಸಿಟಿ ಎಷ್ಟೈತಿ, ಎಲ್ಲನೂ ಡೀಟೇಲ್ ಆಗಿ ನೋಡೋಣ ಬರ್ರಿ. ಫಸ್ಟ್ಗೆ ನಾವು ನೋಡೋಣ ಬರೀ ಎಂಜಿನ್ ಬಗ್ಗೆ. ನ್ಯೂ ಹಾಲೆಂಡ ಸಿಂಬಾ ತರ್ಟಿದ್ರಾಗ ಮೂರು ಸಿಲಿಂಡರ್ ಡೀಸೆಲ್ ಎಂಜಿನ್ ಐತಿ. ಇಪ್ಪತ್ತೊಂಬತ್ತು ಎಚ್ ಪಿ ಹಾರ್ಸ್ ಪವರ್ ಕೊಡ್ತೈತಿ ಮತ್ತು ಎರಡು ಸಾವಿರ ಆರ್ ಪಿ ಎಮ್ ಪ್ರೊಡ್ಯೂಸ್ ಮಾಡ್ತೈತಿ. ಈ ಇಂಜಿನ್ ಸ್ಪೆಷಾಲಿಟಿ ಏನಂದ್ರೆ ಜಾಸ್ತಿ ಮೈಲೇಜ್ ಕೊಡ್ತೈತಿ. ಎಷ್ಟು ಲೋಡ್ ಹಾಕಿದ್ರು ಗರಂ ಆಗೋದಿಲ್ಲ. ಎಂಜಿನ್ ಸೌಂಡ್ ಕೂಡ ಸ್ಮೂತ್ ಆಗೈತಿ. ಡ್ರೈವರ್ಸ್ಗೆ ಕಂಫರ್ಟ್ ಕೊಡ್ತೈತಿ. ಕಲರ್ ಕಾಂಬಿನೇಷನ್ ಭಾಳ ಚಲೋ ಐತಿ. ನೆಕ್ಸ್ಟ್ ನಾವು ನೋಡೋಣ ಬರೀ ಗೇರ್‌ಬಾಕ್ಸ್ ಬಗ್ಗೆ. ಈ ಟ್ರ್ಯಾಕ್ಟರ್ದಾಗ ಎಂಟು ಫಾರ್ವರ್ಡ್ ಗೇರ್ಸ್ ಅದಾವು ಮತ್ತು ಎರಡು ರಿವರ್ಸ್ ಗೇರ್ಸ್ ಅದಾವು. ಗೇರ್ ಶಿಫ್ಟಿಂಗು ಸ್ಮೂತ್ ಆಗೈತಿ. ಮತ್ತು ಕ್ಲಚ್ ಪ್ಲೇಟ್ ಬಗ್ಗೆ ನೋಡೋದಾದ್ರೆ ಡಬಲ್ ಕ್ಲಚ್ ಪ್ಲೇಟ್ ಐತಿ. ಈ ನ್ಯೂ ಹಾಲೆಂಡ್ ಸಿಂಬಾ ತರ್ಟಿ ಟ್ರ್ಯಾಕ್ಟರ್ದಿಂದ Rotavator ಬಿ ಯೂಸ್ ಮಾಡ್ಬೋದು, ಸಣ್ಣ ಟ್ರಾಲಿ ಬಿ ಯೂಸ್ ಮಾಡ್ಬೋದು ಮತ್ತು ಬಿತ್ತಾನ್ ದಿಂಡ್ ಬಿ ಯೂಸ್ ಮಾಡ್ಬೋದು. ಈಗ ನಾವು ನೋಡೋಣ ಬರೀ ಹೈಡ್ರಲಿಕ್ಸ್ ಬಗ್ಗೆ. ನ್ಯೂ ಹಾಲೆಂಡ ಸಿಂಬಾ ತರ್ಟಿದಾಗ ಹೈಡ್ರಲಿಕ್ಸ್ ಭಾಳ ಸ್ಟ್ರಾಂಗ್ ಐತಿ. ಇದರ LiftingCapacity ಬಂದ್ಬಿಟ್ಟು ಏಳ್ನೂರ ಐವತ್ತು ಕೆ ಜಿದಿಂದ ಎಂಟುನೂರು ಕೆ ಜಿ ತನಕ ಇದರ LiftingCapacity ಐತಿ. ಇದೆಲ್ಲ ಇಂಪ್ಲಿಮೆಂಟ್ಸ್ಗೂ ಸಪೋರ್ಟ್ ಮಾಡತೈತಿ ಮತ್ತು ಇದರ ಬಿಲ್ಡ್ ಕ್ವಾಲಿಟಿ ಬಿ ಚಲೋ ಐತಿ. ಈ ಟ್ರ್ಯಾಕ್ಟರ್ದ ಫುಲ್ ವೇಟ್ ನೋಡೋದಾದ್ರೆ ಒಂಬತ್ನೂರ ಅರವತ್ತು ಕೆ ಜಿದಿಂದ ಒಂದು ಸಾವಿರ ಕೆ ಜಿ ತನಕ ಇದರ ಫುಲ್ ವೇಟ್ ಬರ್ತೈತಿ. ನೆಕ್ಸ್ಟ್ ನಾವು ನೋಡೋಣ ಬರೀ ಟೈರ್ ಸೈಜ್ ಬಗ್ಗೆ. ನ್ಯೂ ಹಾಲೆಂಡ್ ಸಿಂಬಾ ತರ್ಟಿದಾಗ ಮುಂದಿನ ಟೈರ್ ಸೈಜ್ ಬಂದ್ಬಿಟ್ಟು ಐದು ಇಂಟು ಹನ್ನೆರಡು ಐತ್ರಿ ಮತ್ತು ಹಿಂದಿನ ಟೈರ್ ಸೈಜ್ ಬಂದ್ಬಿಟ್ಟು ಎಂಟು ಇಂಟು ಹದಿನೆಂಟು ಐತ್ರಿ. ಈ ಟೈರ್ ಸೈಜ್ ಹೊಲ್ದಾಗ ಕೆಲಸ ಮಾಡಕ್ಕೆ ಪರ್ಫೆಕ್ಟ್ ಟೈರ್ ಸೈಜ್ ಆಗೈತ್ರಿ. ಈ ಟ್ರ್ಯಾಕ್ಟರ್ದ ಗ್ರೌಂಡ್ ಕ್ಲಿಯರೆನ್ಸ್ ಬಂದ್ಬಿಟ್ಟು ಎರಡು ನೂರ ನಲವತ್ತೈದು ಎಮ್ ಎಮ್ ಗ್ರೌಂಡ್ ಕ್ಲಿಯರೆನ್ಸ್ ಐತ್ರಿ. ನೆಕ್ಸ್ಟ್ ನಾವು ನೋಡೋ ಬರೀ ಫ್ಯೂಯಲ್ ಟ್ಯಾಂಕ್ ಕೆಪಾಸಿಟಿ ಬಗ್ಗೆ. ನ್ಯೂ ಹಾಲೆಂಡ ಸಿಂಬಾ ತರ್ಟಿದಾಗ ಇಪ್ಪತ್ತು ಲೀಟರ್ ಫ್ಯೂಯಲ್ ಟ್ಯಾಂಕ್ ಕೆಪಾಸಿಟಿ ಬರ್ತೈತಿ. ಮೈಲೇಜ್ ಬಗ್ಗೆ ಹೇಳೋದಾದ್ರೆ ಸಿಂಬಾ ತರ್ಟಿದ ಮೈಲೇಜ್ ಭಾಳ ಚಲೋ ಐತಿ. ಹಂಗ ಸ್ಟೇರಿಂಗ್ ಬಗ್ಗೆ ಮತ್ತು ಬ್ರೇಕ್ಸ್ ಬಗ್ಗೆನೂ ಒಂದು ಸ್ವಲ್ಪ ನೋಡ್ಕೊಂಡ್ ಬರ್ನ್ ಬರ್ರಿ. ನ್ಯೂ ಹಾಲೆಂಡ ಸಿಂಬಾ ತರ್ಟಿದಾಗ ಪವರ್ ಸ್ಟೇರಿಂಗ್ ಐತಿ ಮತ್ತು ಬ್ರೇಕ್ಸ್ ಬಗ್ಗೆ ಹೇಳೋದಾದ್ರೆ oil immersed multi disc brakes ಅದಾವ. ಟೋಟಲ್ ಆಗಿ ನ್ಯೂ ಹಾಲೆಂಡ ಸಿಂಬಾ ತರ್ಟಿ ಇದು ಡ್ರೈವರ್ಸ್ಗೆ ಭಾಳ ಕಂಫರ್ಟ್ ಕೊಡ್ತೈತಿ. ಅದು ಹೆಂಗಂದ್ರೆ ಕಂಫರ್ಟೇಬಲ್ ಸೀಟ್ ಐತಿ, ಈಸಿ ಗೇರ್ ಲಿವರ್ಸ್ ಅದಾವು, ಆಯಿಲ್ ಬ್ರೇಕ್ಸ್ ಕೂಡ ಅದಾವು, ಇಂಡಿಕೇಟರ್, ಹೆಡ್ಲೈಟ್ ಮತ್ತು ಕಲರ್ ಕಾಂಬಿನೇಷನ್, ಸೌಂಡ್ ಬಿ ಭಾಳ ಸ್ಮೂತ್ ಆಗೈತಿ. ಲಾಸ್ಟ್ಗೆ ನಾವು ನೋಡೋಣ ಬರೀ ಪ್ರೈಸ್ ಬಗ್ಗೆ. ಇಂಡಿಯಾದಾಗ New Holland Simba thirty on road price ಬಂದ್ಬಿಟ್ಟ ಐದು ಲಕ್ಷದಿಂದ ಐದು ಲಕ್ಷ ಅರವತ್ತು ಸಾವಿರ ತನಕ ಇದ್ರ ಪ್ರೈಸ್ ಐತ್ರಿ. ಈ ಪ್ರೈಸ್ ಸ್ಟೇಟ್ ವೈಸ್ ಮತ್ತು ಡಿಸ್ಟ್ರಿಕ್ಟ್ ವೈಸ್ ಚೇಂಜ್ ಆಗ್ಬೋದು, ಯಾಕಂದ್ರೆ ಡೀಲರ್ಸ್ ಮ್ಯಾಗ ಡಿಪೆಂಡ್ ಇರುತ್ತೆ. ಟೋಟಲ್ ಆಗಿ New Holland Simba thirty tractor ಬಗ್ಗೆ ಹೇಳೋದಾದ್ರೆ ಪವರ್ ಜಾಸ್ತಿ ಐತಿ, ಮೈಲೇಜ್ ಬಿ ಚಲೋ ಐತಿ, ಮೇಂಟೆನೆನ್ಸ್ ಕಾಸ್ಟ್ ಬಿ ಕಡಿಮೆ ಐತಿ ಮತ್ತೆಲ್ಲ ಇಂಪ್ಲಿಮೆಂಟ್ಸ್ಗೂ ಸಪೋರ್ಟ್ ಮಾಡತ್ತಿ. ಸಣ್ಣ ಮತ್ತು ಮಧ್ಯಮ ರೈತರಿಗೆ ಇದು ಬೆಸ್ಟ್ ಟ್ರ್ಯಾಕ್ಟರ್ ಅಂತ ನಾನು ಸಜೆಸ್ಟ್ ಮಾಡ್ತೇನೆ ರೀ. ಇದು ನೋಡ್ರಿ New Holland Simba thirty tractor full review. Video ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ವಿಡಿಯೋ ಹೆಂಗಾಗೈತೆ ಅಂತ ಕಮೆಂಟ್ದಾಗ ತಿಳಿಸ್ರಿ. ಮುಂದಿನ ವಿಡಿಯೋದಾಗ ಇನ್ನೂ ಯೂಸ್ಫುಲ್ ಟ್ರ್ಯಾಕ್ಟರ್ ಮಾಹಿತಿ ಕೊಡ್ತೀನಿ. ಧನ್ಯವಾದಗಳು.